ರಾಜ್ಯದ IT BT ಸಚಿವ Priyanka kharge RSS ವಿರುದ್ಧ ಧ್ವನಿ ಎತ್ತಿರುವ ಪರಿಣಾಮ ಅವರು ಪ್ರತಿನಿಧಿಸುತ್ತಿರುವ chittaapura ಕ್ಷೇತ್ರದಲ್ಲಿ ನವೆಂಬರ್ 2ರಂದು ಪಥಸಂಚಲನ ನಡೆಸಿಯೇ ತೀರುತ್ತೇವೆ ಎಂದು rss ಶಪಥ ತೊಟ್ಟಿದೆ. rss ಪಥಸಂಚಲನದ ವಿರುದ್ಧ ತೊಡೆತಟ್ಟಿರುವ ಭೀಮಾರ್ಮಿ, ದಲಿತ ಪ್ಯಾಂಥರ್ಸ್ ಒಳಗೊಂಡಂತೆ ಇತರ 11 ಸಂಘಟನೆಗಳು ನವೆಂಬರ್ 2ರಂದೇ ಪಥಸಂಚಲನ ಮಾಡಲು ಅನುಮತಿ ಕೋರಿ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ದು, ನ್ಯಾಯಾಲಯ ದಿನಾಂಕ 28ರಂದು ಎಲ್ಲ ಸಂಘಟನೆಗಳ ಶಾಂತಿ ಸಭೆ ನಡೆಸಿ ಸಭೆಯ ವರದಿಯನ್ನು ಸಲ್ಲಿಸುವಂತೆ ಜಿಲ್ಲಾಡಳಿತಕ್ಕೆ ಆದೇಶ ನೀಡಿದೆ. rss ವಿರುದ್ಧ ಸೈದ್ಧಾಂತಿಕ ಹೋರಾಟಕ್ಕೆ ಮುನ್ನುಡಿ ಬರೆದಿರುವ ಖರ್ಗೆ ಕುಟುಂಬದ ವಿರುದ್ಧ ವೈಯಕ್ತಿಕ ಟೀಕೆ ಆರಂಭಿಸಿರುವ rss ಮತ್ತು ಬಿಜೆಪಿ ಕಾರ್ಯಕರ್ತರು ಖರ್ಗೆ ಕುಟುಂಬದ ಪೂರ್ವಿಕರ ಮೇಲೆ ಈ ಹಿಂದೆ ರಜಾಕಾರರು ಮಾಡಿದ್ದ ದಾಳಿಯ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಸ್ತಾಪಿಸುತ್ತಿದ್ದಾರೆ. ಹಾಗಾದರೆ ಈ ರಜಾಕಾರರು ಯಾರು? ಅವರು ಖರ್ಗೆ ಕುಟುಂಬದ ಪೂರ್ವಿಕರ ಮೇಲೆ ದಾಳಿ ಮಾಡಿದ್ದು ನಿಜವೇ? ಈ ಕುರಿತ ಕೆಲವು ಕುತೂಹಲ ಮಾಹಿತಿಗಳು ಇಲ್ಲಿವೆ. 1947ರಲ್ಲಿ ಭಾರತವು ಬ್ರಿಟಿಷರಿಂದ ಸ್ವತಂತ್ರ ಪಡೆದಾಗ ಹೈದರಾಬಾದ್ ಸಂಸ್ಥಾನವು ಇಂದಿನ ತೆಲಂಗಾಣ, ಆಂಧ್ರಪ್ರದೇಶ, ಕರ್ನಾಟಕದ ಬೀದರ್, ಕಲಬುರಗಿ, ರಾಯಚೂರು ಹಾಗೂ ಮಹಾರಾಷ್ಟ್ರದ ಕೆಲವು ಭಾಗಗಳನ್ನು ಒಳಗೊಂಡ ದೊಡ್ಡ ಸಂಸ್ಥಾನವಾಗಿತ್ತು. 85% ಹಿಂದೂಗಳ ಜನಸಂಖ್ಯಾ ಪ್ರಾಬಲ್ಯವಿದ್ದ ಈ ಸಂಸ್ಥಾನದ ಆಡಳಿತದಲ್ಲಿ ಮುಸ್ಲಿಮರ ಪ್ರಾಬಲ್ಯವಿತ್ತು. ಇಂತಹ ಬಹುದೊಡ್ಡ ಸಂಸ್ಥಾನದ ಆಡಳಿತ ನಡೆಸುತ್ತಿದ್ದ ಏಳನೇ ನಿಜಾಮ ಒಸ್ಮಾನ್ ಅಲಿ ಖಾನ್ ಈ ಸಂಸ್ಥಾನವನ್ನು ಭಾರತ ಅಥವಾ ಪಾಕಿಸ್ತಾನದೊಂದಿಗೆ ಏಕೀಕರಣ ಮಾಡಲು ಒಪ್ಪದೆ ಸ್ವತಂತ್ರ ರಾಜ್ಯವನ್ನಾಗಿ ಉಳಿಸಲು ಅಪೇಕ್ಷಿಸಿದ. ಇದನ್ನು ವಿರೋಧಿಸಿದ ಮಜ್ಲಿಸ್ ಇ ಇತ್ತಿಹಾದುಲ್ ಮುಸ್ಲಿಮೀನ್ ಎಂಬ ರಾಜಕೀಯ ಪಕ್ಷದ ಪ್ಯಾರಾಮಿಲಿಟರಿ ಪಡೆಯ ಭಾಗವಾಗಿದ್ದ ರಜಾಕಾರರು ಹೈದರಾಬಾದ್ ಸಂಸ್ಥಾನ ಭಾರತದೊಂದಿಗೆ ಏಕೀಕರಣವಾಗುವುದನ್ನು ತಡೆಯುವುದು, ಹೈದರಾಬಾದ್ ಸ್ವತಂತ್ರ ಮುಸ್ಲಿಂ ರಾಜ್ಯವಾಗಿ ಉಳಿಸುವುದು, ಭಾರತದ ಸೇರ್ಪಡೆಗೆ ಬೆಂಬಲಿಸುವ ಹಿಂದೂ ಹಾಗೂ ಇತರೆ ಸಮುದಾಯಗಳನ್ನು ದಮನ ಮಾಡುವ ಉದ್ದೇಶ ಹೊಂದಿದ್ದರು. ನಿಜಾಮನ ಆಶ್ರಯದಲ್ಲಿ ಕಾರ್ಯನಿರ್ವಹಿಸಿದ್ದ ರಜಾಕಾರರು 4 ಲಕ್ಷ ಸೈನಿಕರ ಸೈನ್ಯ ಬಲ ಹೊಂದಿದ್ದರು. ರಜಾಕಾರರು ಹೈದರಾಬಾದ್ ಸಂಸ್ಥಾನದ ಹಿಂದೂಗಳು, ಭಾರತದ ಏಕೀಕರಣಕ್ಕೆ ಬೆಂಬಲಿಸಿದ ಕಮ್ಯುನಿಸ್ಟ್ ಹಾಗೂ ಮುಸ್ಲಿಮರನ್ನು ಗುರಿಯನ್ನಾಗಿಸಿ ಅವರ ಗ್ರಾಮಗಳನ್ನು ಲೂಟಿ ಮಾಡಿದರು. ಗುಂಪು ಹತ್ಯೆಗಳನ್ನು ಮಾಡಿದರು. ಅನೇಕ ಗ್ರಾಮಗಳನ್ನು ಸುಟ್ಟರು. ಅವರ ದೌರ್ಜನ್ಯ ದಾಳಿಗೆ ಬೆದರಿದ ಜನರು ಅರಣ್ಯ ಪ್ರದೇಶಗಳಲ್ಲಿ ಅಡಗಿ ಕೂರುವಂತಾಯಿತು. ಈ ಘಟನೆಯಲ್ಲಿ ಸುಮಾರು 40,000 ಜನ ಸಾವನ್ನಪ್ಪಿದರು. ಈ ಸಂದರ್ಭದಲ್ಲಿ ಭಾರತದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ಸಲಹೆಯಂತೆ ಭಾರತೀಯ ಸೇನೆ ಆಪರೇಷನ್ ಪೋಲೋ ಮೂಲಕ ಹೈದರಾಬಾದನ್ನು ಆಕ್ರಮಿಸಿ ಗೆಲುವು ಸಾಧಿಸಿತು. ಸೋತ ನಿಜಾಮನು ಹೈದರಾಬಾದನ್ನು ಭಾರತದೊಳಗೆ ವಿಲೀನಗೊಳಿಸಿದನು. ಕಾಂಗ್ರೆಸ್ನ ಹಿರಿಯ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಅವರು ಹೈದರಾಬಾದ್ ಸಂಸ್ಥಾನದ ಭಾಗವಾಗಿದ್ದ ಬೀದರ್ ಜಿಲ್ಲೆಯ ವರವಟ್ಟಿ ಗ್ರಾಮದಲ್ಲಿ 1942 ಜುಲೈ 21ರಂದು ಜನಿಸುತ್ತಾರೆ. ರಜಾಕಾರರ ದಾಳಿಯ ಸಂದರ್ಭದಲ್ಲಿ ಬಾಲಕ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ವಯಸ್ಸು ಕೇವಲ 6 ವರ್ಷ. ರಜಾಕಾರರ ದಾಳಿಯ ಸಂದರ್ಭದಲ್ಲಿ ಹಿಂದೂ ಕುಟುಂಬಗಳ ಮೇಲೆ ಮಾರಣಾಂತಿಕ ಹಲ್ಲೆ ದೌರ್ಜನ್ಯಗಳು ನಡೆದವು. ದಲಿತ ಹಿಂದುಳಿದ ಕುಟುಂಬಗಳನ್ನು ಗುರಿಯಾಗಿಸಿ ದಾಳಿಕೋರರು ಖರ್ಗೆ ಮನೆಯನ್ನು ಸುಟ್ಟರು. ಪರಿಣಾಮವಾಗಿ ಖರ್ಗೆ ಅವರ ತಾಯಿ ಸಾಯಿಬವ್ವ, ಸಹೋದರಿ ಹಾಗೂ ಅತ್ತೆ ಸಾವನ್ನಪ್ಪಿದ್ದರು. ಸ್ವತಃ ಖರ್ಗೆ ಕೂಡ ಈ ದಾಳಿಯಲ್ಲಿ ಗಾಯಗೊಂಡರು. ಆದರೂ ಅದೃಷ್ಟವಶಾತ್ ಬದುಕಿ ಉಳಿದರು. ರಜಾಕಾರರ ಈ ದಾಳಿಯು ಖರ್ಗೆ ಅವರ ಬಾಲ್ಯದ ಮೇಲೆ ಆಳವಾದ ಗಾಯವನ್ನುಂಟು ಮಾಡಿತು. ಈ ಘಟನೆಯ ನಂತರ ಖರ್ಗೆ ಅವರು ತಮ್ಮ ಊರನ್ನು ತೊರೆದು ತಮ್ಮ ಬದುಕನ್ನು ಪುನರ್ ನಿರ್ಮಾಣ ಮಾಡಿಕೊಂಡರು. ಶಿಕ್ಷಣ ಪಡೆದು ರಾಜಕೀಯ ಕ್ಷೇತ್ರದಲ್ಲಿ ಹಂತ ಹಂತವಾಗಿ ಗಮನಾರ್ಹವಾಗಿ ಬೆಳೆದು ನಿಂತರು. ಬಾಲ್ಯದಲ್ಲಿ ನಡೆದ ಈ ದುರಂತ ಘಟನೆಯು ಖರ್ಗೆ ಅವರ ಮನಸ್ಸಿನ ಮೇಲೆ ಆಳವಾದ ಪರಿಣಾಮವನ್ನುಂಟು ಮಾಡಿತು. ಇದು ಅವರ ರಾಜಕೀಯ ಪ್ರವೇಶಕ್ಕೆ ಅಗತ್ಯ ದೃಢತೆ ಮತ್ತು ಹೋರಾಟದ ಮನೋಭಾವವನ್ನು ರೂಪಿಸಿತು. ತಮ್ಮ ಪಕ್ಷನಿಷ್ಠೆ ಹಾಗೂ ಹಿರಿತನದ ಆಧಾರದಲ್ಲಿ ಇಂದು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಸ್ಥಾನ ಅಲಂಕರಿಸಿದ್ದಾರೆ. ಅವರ ಪುತ್ರ Priyanka kharge ಕರ್ನಾಟಕ ಸರ್ಕಾರದ ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಿದ್ದು, ತಮ್ಮ ನೇರ ನುಡಿಯ ಮೂಲಕ RSS ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇದು Priyanka kharge ಅವರ ಪೂರ್ವಿಕರ ಮೇಲೆ ಅಂದು ರಜಾಕಾರರು ನಡೆಸಿದ್ದರೆನ್ನಲಾದ ದಾಳಿಯ ವಾಸ್ತವದ ಚಿತ್ರಣ.